ದೇವರಿಗೆ ಸ್ತೋತ್ರವಾಗಲಿ. ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ಕೀರ್ತನೆ 118:17 18. ನಾನು ಸಾಯುವುದಿಲ್ಲ, ಜೀವದಿಂದಿದ್ದು ಯೆಹೋವನ ಕ್ರಿಯೆಯನ್ನು ಸಾರುವೆನು. ಅಂದರೆ ಇರೋದು ಎರಡೇ. ಒಂದು ಬಂದ್ಬಿಟ್ಟು ದೇವರು ನಮ್ಮ ಮೇಲೆ ಒಂದು ಪ್ಲ್ಯಾನ್ ಇಟ್ಟಿದ್ದಾರೆ, ಆ ಚಿತ್ತ ನೆರವೇರೋವರೆಗೂ ನಮ್ಮನ್ನು ಅದನ್ನು ಉಪಯೋಗಿಸ್ಕೊಳ್ತಾರೆ. ಪ್ರತಿಯೊಬ್ಬರು ಮೇಲೇನು ಹೊಟ್ಟೆಯಲ್ಲಿ ಹುಟ್ಟಕ್ಕಿಂತ ಮುಂಚೆ ಕ್ರೈಸ್ತರಾಗಿ ಹುಟ್ಟಿದವರು, ಲೋಕಸ್ಥರಲ್ಲ, ದೇವರ ನಂಬಿಕೊಂಡು ಇರುವ ಮಕ್ಕಳಾಗಿ ಹುಟ್ಟವ್ರ ಮೇಲೆ ಒಂದು ದರ್ಶನ ಇಟ್ಟಿರ್ತಾರೆ ದೇವರು, ಅದನ್ನು ನೆರವೇರಿಸ್ತಾರೆ. ಅವರಿಗೆ ಸಾಲ ಸಮಸ್ಯೆ ಬಂದ್ರೂ, ದುಃಖ ಬಂದ್ರೂ, ಏನೋ ಕುಟುಂಬದ ಸಮಸ್ಯೆ ಬಂದ್ರೂ ಅವ್ರ ಆತ್ಮಹತ್ಯೆ ಮಾಡಿಕೊಳ್ಳುವ ಅವಶ್ಯಕತೆ ಇರೋದಿಲ್ಲ. ವ್ಯಾಧಿಗಳು, ಮಾಂತ್ರಿಕ ಕ್ರಿಯೆಗಳು, ಇನ್ನೇನು ಮುಳುಗೋದ್ವಿ ಅಂತ ಹೇಳಿದ್ರೆ ಅಲ್ಲಿ ನಾವು ದೇವರು ಬಂದ್ಬಿಟ್ಟು ಇನ್ನೇನು ಡೆಡ್ ಎಂಡು, ಇನ್ನೇನು ಹೊರಗಡೆ ಬರೋಕ್ಕಾಗಲ್ಲ ಅಂದಮೇಲೆ ಅಲ್ಲೊಂದು ಬೆಂಡಿಟ್ಟಿರ್ತಾರೆ. ಅಂದರೆ ಅಲ್ಲೇ ಅದ್ಭುತ ಮಾಡ್ತಾರೆ ದೇವರು. ದೇವ್ರ ಶಕ್ತಿ ಒಂದು ದೇವರಂತ ಹೇಳಿದ್ರೆ ಡಾಕ್ಟ್ರುಗಳು 4th stage cancer ಆಗೋದಿಲ್ಲ ಅಂತಾರೆ. ಆವಾಗ ದೇವರು ಬಂದು ಮಾಡೋದೇ ಮಿರಾಕಲ್. ಇವಾಗ ಮಾಮೂಲಿಯಾಗಿ ಮಾಡಿದ್ರಾಗ ಅದೇನಾಗುತ್ತೆ ಅಂದರೆ ಅದು ಡಾಕ್ಟ್ರು ಕೂಡ ಮಾಡ್ತಾರೆ. ಡಾಕ್ಟ್ರುಗಳು ಆಗಲ್ಲ, ಮಗುನೇ ಹುಟ್ಟಲ್ಲ ಅಂದರೆ ಆವಾಗ ಎಳಿತಾರೆ ಅವರು. ಇನ್ನೇನು ಯಾರ ಕೈಯಲ್ಲಿ ಆಗಲ್ಲ, ದೇವರೇ ನೀನೇ ಅಂದಾಗ ಅವ್ರು ಮಾಡ್ತಾರೆ. ಆವಾಗ ಅವ್ರ ಮಹಿಮೆ ಹೊಂದುತ್ತೆ. ಈ 75 ಇಯರ್ಸಲ್ಲಿ ಅಬ್ರಾಮಿಗೆ ಮಗು ಹುಟ್ಟೋದು ಅದು ಜನರಲ್, ಬಟ್ 100 ವಯಸ್ಸಲ್ಲಿ ಹುಟ್ಟೋದೇ ಮಿರಾಕಲ್. ಅವರ ಶರೀರಗಳು ಸತ್ತೋದಾಗ ಹುಟ್ಟಿದದು ಅದೇ ಮಿರಾಕಲ್. ಆ ರೀತಿ ನಾವು ಸಾಯೋದಿಲ್ಲ, ಜೀವದಂತೆ ಇದ್ದು ಯೆಹೋವನ ದೇವರ ಕ್ರಿಯೆಗಳನ್ನು ಸಾರುವುದಕ್ಕಾಗಿ ನಮ್ಮನ್ನು ಲೋಕದಲ್ಲಿ ಆರಿಸಿ ತೆಗೆದಿಟ್ಟಿದ್ದಾರೆ. ನಾವು ಸಾಯೋದಕ್ಕೆ ಇಷ್ಟಪಡಬೇಕಾಗಿಲ್ಲ. ಅವ್ರ ಚಿತ್ತ ಯಾವಾಗ ಅವರಿಗೆ ಬೇಕೋ ಅವ್ರು ನಮ್ಮನ್ನು ತಗಂತಾರೆ. ಕೊರಿಂಥದಲ್ಲಿ ಹೇಳಿದ್ದಾರೆ, ನಾವು ಕ್ರಯಕ್ಕೆ ಕೊಡಲ್ಪಟ್ಟವರು, ಅಂದರೆ ನಮ್ಮ ಪ್ರಾಣವನ್ನು ನಾವು ತಗೊಳ್ಳೋಕ್ಕೆ ಅಧಿಕಾರವಿಲ್ಲ ಅಂತ. ಅದರಿಂದ ಎಷ್ಟೋ ಆಪತ್ತುಗಳು ಇಬ್ಬಂದಿಗಳು ಬಂದರೂ ಕೂಡ ನಾವು ಮರಣವನ್ನು ಎದುರು ನೋಡಿ ನಾವು ಹೋಗಬೇಕಾಗಿಲ್ಲ. ಎರಡನೇದು ಇಲ್ಲಿ ಕೆಳಗಡೆ 18ರಲ್ಲಿದೆ, ಯೆಹೋವ ನನ್ನನ್ನು ಕಠಿಣವಾಗಿ ಶಿಕ್ಷಿಸಿದನು, ಮರಣಕ್ಕೆ ಒಪ್ಪಿಸಲಿಲ್ಲ. ಅವರ ಕಾರ್ಯಗಳು ನಮ್ಮ ಮೂಲಕ ನೆರವೇರೋವರೆಗೂ ನಮ್ಮನ್ನು ಸಾಯಿಸ್ದಂಗೆ ಇಟ್ಟಿರ್ತಾರೆ. ಯಾಕೊಬ್ಬನು ಅವನು ಏಸಾಯನ ಆಶೀರ್ವಾದವನ್ನು ಈಸಾಕನ ಹತ್ರ ಕದ್ದುಕೊಂಡು ತಗೊಂಡು ಹೋಗ್ತಾ ಇರ್ಬೇಕಾರೆ, ಅವ್ನು ನಿದ್ದೆ ಮಾಡ್ತಿರ್ಬೇಕಾರೆ, ನನ್ನ ಚಿತ್ತ ನಿನ್ನಲ್ಲಿ ಸಂಪೂರ್ಣವಾಗಿ ನೆರವೇರೋವರೆಗೂ ನಾನು ನಿನ್ನ ಬಿಡುವುದಿಲ್ಲ ಅಂತ ದೇವರು ಹೇಳ್ತಾರೆ ಯಾಕೋಬನಿಗೆ. ನನ್ನ ಚಿತ್ತ ಪ್ಲ್ಯಾನ್ ನಿನ್ನ ಮೇಲೆ ಏನು ಇಟ್ಟಿದ್ದೀನೋ ಅದು ಬರೀ ಯಾಕೋಬಿಗೆ ಮಾತ್ರವಲ್ಲ, ಅದು ಸಂಪೂರ್ಣವಾಗಿ ನೆರವೇರೋವರೆಗೂ ನಾನು ನಿನ್ನನ್ನು ಬಿಡುವುದಿಲ್ಲ ಅಂತ. ಪ್ರತಿಯೊಬ್ಬರ ಮೇಲೆ ಒಂದು ಪ್ಲ್ಯಾನ್ ಇದೆ. ಚರ್ಚಲ್ಲಿ ಕುತ್ಕೊಂಡಿರೋರ ಮೇಲೆ, ಅವ್ರ ಮೂಲಕ ಅಕ್ಕದ ಪಕ್ಕದಲ್ಲಿ ಜನಗಳು, ರಕ್ತ ಸಂಬಂಧಿಕರು, ಗಂಡನು, ಎಷ್ಟೋ ಕುಟುಂಬಗಳು ರಕ್ಷಣೆ ಹೊಂದಿದವರು, ನರಕಕ್ಕೆ ಹೋಗ್ತಿರೋರನ್ನ ಬಿಡುಗಡೆ ಮಾಡಿ ನಿತ್ಯ ರಾಜ್ಯಕ್ಕೆ ನಡೆಸೋದಿಕ್ಕೆ ದೇವರು ಏನೋ ಒಂದು ಪ್ಲ್ಯಾನ್ ಇಟ್ಟಿರ್ತಾರೆ. ಪ್ಲ್ಯಾನ್ ಇಲ್ಲದೆ ಹೊಟ್ಟೆ ಒಳಗಡೆ ಹುಟ್ಟೋಕ್ಕಿಂತ ಮುಂಚೆ ಅವರು ದೇವರು ಆರಿಸಿ ತೆಗೆದುಕೊಂಡಿಲ್ಲ. ಒಂದು ಸೇವಕರು ಹೇಳಿದ್ರು, 15 ವಯಸ್ಸಲ್ಲೇ ಸಾಯಬೇಕು ಅಂತ ಡೆಡ್ಡು, ಇನ್ನೇನು ಕೊನೆ ಉಸಿರಿದೆ, ಅವ್ರನ್ನ ಕಾಪಾಡಿ ಇವಾಗ ಅವರು 5,000 ಜನ ಸಭೆ ಸೇರುವ ಹಾಗೆ ಮಾಡಿದ್ದಾರೆ. 50,000 ಸಾರಿ ಜನ ವಿಶ್ವಾಸಿಗಳು ಸೇರ್ತಾ ಇದ್ದಾರೆ. ಬ್ರ್ಯಾಂಚ್ ಒಂದು 50 ಬ್ರ್ಯಾಂಚ್ಗಳು ಮಾಡಿದ್ದಾರೆ. ಇಷ್ಟು ದೊಡ್ಡ ಕಾರ್ಯಗಳು ದೇವರು ಆ ಮೂಲಕ ನಡೆಯೋದಿಕ್ಕೆ ಆ ಸೈತಾನನ್ನು ಏನು ಮಾಡ್ತಾನೆ, ಆತಂಕ ಮಾಡ್ತಾನೆ. ಅದರಿಂದ ಅವ್ರು ಸಾಯದಂಗೆ ಬಿಟ್ಟು ಆ ಕಾರ್ಯ, ಒಂದು ಸಮಯ ಸತ್ತೋದ್ರೆ ಇಷ್ಟು ಕಾರ್ಯಗಳು ನಡೀತಿರ್ಲಿಲ್ಲ. ಇವಾಗ ನನ್ನ ಮೂಲಕ ಕೂಡ ಎಷ್ಟೋ ಜನಗಳು ವ್ಯಾಧಿಯಿಂದ ಬಿಡುಗಡೆ ಆಗೋದು, ಸೈತಾನಕರಿಂದ ಬಿಡುಗಡೆ ಆಗೋದು, ಒಬ್ಬರು ಸೇವಕನಾಗಿ ನಮ್ಮ ಮೂಲಕ ಬಂದು ರಕ್ಷಣೆ ಹೊಂದಿ ಸೇವಕನಾಗಿ ಅವನ ಮೂಲಕ ಒಂದು 200 ಜನ ರಕ್ಷಣೆ ಹೊಂದಿದ್ದಾರೆ. ನಾನು ಒಬ್ಬನ್ನ ರಕ್ಷಣೆ ಮಾಡಿದ್ರೆ ಅವನು 200 ಜನನ ರಕ್ಷಣೆ ಮಾರ್ಗದಲ್ಲಿ ನಡೆಸಿದ್ದಾನೆ. ಆ ರೀತಿ ಎಷ್ಟೋ ಪಾಸ್ಟರ್ಗಳು ನಮ್ಮ ಮೂಲಕ ನಡಿಬೇಕಾಗಿರೋ ಕಾರ್ಯಗಳು ನಡೀತಾ ಇದ್ದಾವೆ. ಅದರಿಂದ ಸಂಪೂರ್ಣವಾಗಿ ನೆರವೇರೋವರೆಗೂ ನಮ್ಮನ್ನು ದೇವರು ಬಿಡೋದಿಲ್ಲ. ಇಲ್ಲಿ 17ರಲ್ಲಿ 18ರಲ್ಲಿ ನಾನು ಸಾಯುವುದಿಲ್ಲ, ಜೀವದಿಂದಿದ್ದು ಯೆಹೋವನ ಕ್ರಿಯೆಯನ್ನು ಸಾರುವೆನು. ನಾವು ಸಾಯೋದಿಲ್ಲ, ಜೀವದಿಂದಿದ್ದು. ಈ ದೇವರು ಕೂಡ ಯೆಹೋವ ನನ್ನನ್ನು ಕಠಿಣವಾಗಿ ಶಿಕ್ಷಿಸಿದರೂ ಮರಣಕ್ಕೆ ಒಪ್ಪಿಸಲಿಲ್ಲ. ನಮ್ಮ ಮನಸ್ಸಿನಲ್ಲಿ ನಾವು ಸಾಯಬೇಕಾಗಿ ಅವಶ್ಯಕತೆ ಇಲ್ಲ. ಪೌಲನು ಅದೇ ಹೇಳ್ತಾರೆ, ಸತ್ರೆ ನನಗೆ ಲಾಭ, ಬದುಕಿದ್ರೆ ದೇವರಿಗೆ ಲಾಭ ಅಂತ. ಅದರಿಂದ ದೇವರ ಕಾರ್ಯ ಮಾಡೋದಕ್ಕೆ ನಮ್ಮನ್ನು ಜೀವಂತವಾಗಿ ಇಟ್ಟಿದ್ದಾರೆ. ಒಂದು ಉದಾಹರಣೆಗೆ ಸೇವಕರು, ನಾವು ಒಂದು ಪಾಸ್ಟರ್ ಮೈ ಚೆನ್ನಾಗಿಲ್ಲ ಅಂತ ಹೋದ್ವಿ. ಆ ಹೋಗೋಕ್ಕೆ ಮುಂಚೆನೇ ನಾನು ಆ ಸೇವಕರ ಹತ್ರ ಹೇಳಿದೆ, ಅಬ್ರಾಮ್ ಪಾಸ್ಟರ್ ಅಂತ. ನಾನು ಹೇಳಿದೆ, ಪಾಸ್ಟ್ರೇ, ಅವರು ಸೇವಕರು, ಅವರು ಮೈ ಚೆನ್ನಾಗಿಲ್ದಿದ್ರೆ ಸೇವೆ ಎಲ್ಲ ಸ್ಟಕ್ ಆಗಿಬಿಡುತ್ತೆ, ಅದರಿಂದ ಬೇಗ ಸ್ವಸ್ಥ ಕೊಡ್ತಾರೆ. ಇನ್ನು ಸೇವೆ ಮಾಡದೇ ಇರೋರಿಗೆ ಸ್ವಲ್ಪ ಲೇಟಾಗಿ ಮಾಡ್ತಾರೆ. ಯಾಕಂದರೆ ಅವರು ಅಸ್ವಸ್ಥ ಆಗಿ ಒಂದು ತಿಂಗಳು 15 ದಿನ ಆದರೂ ಅವ್ರಿಗೇನು ಸಮಸ್ಯೆ ಇಲ್ಲ, ಅವ್ರ ಬಾಡಿಗೆ ಅವ್ರು ಮಾಡ್ಕೊಂಡು ಟ್ರೀಟ್ಮೆಂಟ್ ಮಾಡ್ತಾ ಇರ್ತಾರೆ. ಬಟ್ ಅದು 15 ದಿನದ್ದು ಒಂದು ತಿಂಗಳದ್ದು ಅವರು ಗ್ರಾಮ ಗ್ರಾಮಗಳು ಹೋಗಿ ಹೇಳುವ ಸುವಾರ್ತೆಗಳು, ಅವರು ಇಂಡಿಯನ್ ಕ್ಯಾಂಪಸ್ ಕ್ರಿಸ್ತ ಫಿಲಮ್ ಹಾಕೋರು ಅವರು. ಅದರಿಂದ ಸೇವೆ ಎಲ್ಲ ಸ್ಟಕ್ ಆಗುತ್ತೆ. ಬರೀ ಫಿಲಮ್ ಹಾಕೋರಂತಲ್ಲ, ಸಭೆ ಅಂತಲ್ಲ. ಒಂದು ಸೇವಕರು ಬೆಳಗ್ಗೆ ಬೆಳಗ್ಗೆ 5:30ರಿಂದ 6:30ವರೆಗೂ ಅವ್ರ ಚರ್ಚ್ ಸೇವಕರಿಗೆ ಆನ್ಲೈನಲ್ಲಿ, ಯೂಟ್ಯೂಬ್ಗಳಲ್ಲಿ ಡೈಲಿ ಆರಾಧನೆ ಮಾಡೋದಕ್ಕೆ ಎನ್ಕರೇಜ್ ಮಾಡ್ತಾರೆ. ಅವ್ರಿಗೇನಾದರೂ ಇವು ಮೈಚನಾಗಿ ಅಳ್ಬಿಟ್ರೆ ಅದು ಸ್ಟಕ್ ಆಗುತ್ತೆ. ಅವರಿಂದ ಒಂದು 100 ಜನಕ್ಕೆ ಆರಾಧನೆ ಮಾಡೋದು ಸ್ಟಕ್ ಆಗುತ್ತೆ. ಅದಕ್ಕೆ ಆರೋಗ್ಯ ಕೊಡ್ತಾರೆ. ಸುಮ್ಮನೆ ಇರೋರಿಗೆ ಕೊಟ್ಟು ಏನು ಪ್ರಯೋಜನ? ಅವ್ರು ಯಾವಾಗ ನೋಡಿದ್ರು ನನಗೆ ಬೇಕು, ಮನೆ ಬೇಕು, ಅದು ಬೇಕು, ಇದು ಬೇಕು ಅಂತಿದ್ದಾರೆ. ಬಟ್ ದೇವರ ಕಾರ್ಯವನ್ನು ಮಾಡೋದಕ್ಕೆ ದೇವರೇ ಅವ್ರನ್ನ ಆಶೀರ್ವದಿಸಿ ಸಾಯದಂಗೆ ಇಟ್ಟು ಅವ್ರ ಕಾರ್ಯವನ್ನು ಪೂರ್ತಿ ಮಾಡ್ಕೊಂತಾರೆ. ಯಾರೋ ಒಂದು ಸೇವಕರು ದೇವರು ನೇಮಿಸಿರ್ತಾರೆ, ರಕ್ತ ಸಾಕ್ಷಿಯಾಗಿ ಮರಣ ಹೊಂದಬೇಕಂತ. ದೇವರ ಚಿತ್ತವಿಲ್ಲದೆ ಯಾರನ್ನು ಮುಟ್ಟಕ್ಕಾಗಲ್ಲ. ಆ ಒಂದು ಸೇವಕರನ್ನ ಮುಟ್ಟಿದ್ರೆ ದೇವರ ಕಣ್ಣುಗುಡ್ಡೆಯನ್ನು ಮುಟ್ಟಿದಂಗೆ ಅಂತ ಹೇಳ್ತಿದ್ದಾರೆ. ಅದೇ ರೀತಿಯಾಗಿ 2 ಕೊರಿಂಥಿಯರ್ 6:9 ಕೂಡ ನಾವು ನೋಡುವುದಾದರೆ, ಇಲ್ಲಿ 2 ಕೊರಿಂಥಿಯರ್ 6:9 ಪೌಲನು ಅಜ್ಞಾತರೆನಿಸಿಕೊಂಡರೂ ವಿಜ್ಞಾತರು, ಸಾಯುವವರಾಗಿ ತೋರಿದರು ಬದುಕುವವರಾಗಿದ್ದೇವೆ. ನಾವೇನು ಇನ್ನೊಂದು ಸಾಯ್ತೀವಿ ಅಂದ್ಕೊಂಡಿದ್ರು ನಾವು ಬದುಕೋರಾಗಿದ್ದೇವೆ. ಶಿಕ್ಷೆ ಹೊಂದುವವರಾಗಿದ್ದರು ಕೊಲ್ಲಲ್ಪಡುವದವರು. ನಮ್ಮನ್ನು ದೇವರು ಶಿಕ್ಷಿಸಿದ್ರು ಕೂಡ ನಮ್ಮನ್ನು ಕೊಲ್ಲೋದಿಲ್ಲಂತೆ. ದೇವರು ಶಿಕ್ಷಿಸ್ತಾರೆ, ಕೊಲ್ಲೋದಿಲ್ಲ. ಸಾಯುತ್ತೀವಿ ಅಂತ ಅಂದ್ಕೊಂಡ್ರು ಸಾಯ್ದಂಗೆ ಸೇವೆ ಮಾಡ್ತಾ ಇರ್ತೀವಿ. ಅಂದರೆ ಆ ಪ್ಲ್ಯಾನ್ ದೇವರ ಚಿತ್ತ ನಮ್ಮಲ್ಲಿ ನೆರವೇರೋವರೆಗೂ, ಆ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ, ಡ್ಯಾನಿಯಲ್ 12:3 ಯಾರ್ಯಾರೆಲ್ಲ ದೇವರ ಪ್ಲ್ಯಾನ್ ಮಾಡೋರು ಜ್ಞಾನಿಗಳು ತೇಜೋಮಯವಾದ ಆಕಾಶ ಮಂಡಲದಂತೆ ಪ್ರಕಾಶಿಸುವರು, ಬಹುಜನರನ್ನು ಸದ್ಧರ್ಮಿಗಳನ್ನಾಗಿ ಮಾಡುವರು, ಯುಗಯುಗಗಳಲ್ಲಿ ನಕ್ಷತ್ರ ಆಗಿ ಒಳಿಯುವರು. ಇದು ಯಾರಂದರೆ ಸೇವಕರುಗಳು. ಸೇವೆ ಅಂದರೆ ಸೇವಕರುಗಳಂತಲ್ಲ, ಯಾರೆಲ್ಲ ದೇವರಿಗೆ ಸಾಕ್ಷಿಯಾಗಿ ಆತ್ಮ ಭಾರದಿಂದ ಸೇವೆ ಅನ್ನೋದು ಒಂದು 5 ವಿಧವಾದ ಕರುವಿಕೆ. ಆದರೆ ಸುವಾರ್ತೆ ಹೇಳೋದನ್ನೋದು ಎಲ್ಲರ ಮೇಲೆ ತಲೆ ಮೇಲೆ ಬಿದ್ದ ಭಾರ. ಪ್ರತಿಯೊಂದು ವಿಶ್ವಾಸಿ ಮೇಲೆ ಪ್ಲ್ಯಾನ್ ಇಟ್ಟಿರ್ತಾರೆ. ಅದರಿಂದ ಎಲ್ಲರ ಮೇಲೆ ಯಾರ್ಯಾರೆಲ್ಲ ಆತ್ಮ ಆದಾಯ ಮಾಡ್ತಾರೋ ಅವರು ಜ್ಞಾನಿಗಳು ಜ್ಯೋತಿರ್ಮಯ ಆಕಾಶ ಮಂಡಲಕ್ಕೆ ಪ್ರಕಾಶಿಸುವರು, ಬಹುಜನರು ಸದ್ಧರ್ಮಿಗಳಾಗಿ, ಎಷ್ಟೋ ಜನಗಳು ಪಾಪದಲ್ಲಿರೋರನ್ನೆಲ್ಲ ಬಿಡುಗಡೆ ಮಾಡಿ ಸದ್ಧರ್ಮಿಗಳಾಗಿ ಆಗಿ ನಕ್ಷತ್ರಗಳಾಗಿ ಉಳಿಯುವರು. ಇವರು ಯಾರಂದರೆ ಸ್ಟಾರ್ಸ್, ಲೋಕಕ್ಕೆ ಉಪ್ಪಾಗಿ ಬೆಳಕಾಗಿರೋರು, ಸ್ಟಾರ್ ಆಗಿ ಮಿಂಚುತ್ತಿರುವವರು ಯಾರಂದರೆ ಸೇವೆ ಮಾಡೋರು. ಅದು ಮ್ಯೂಸಿಕ್ ಆಗಿರಲಿ, ಚರ್ಚಲ್ಲಿ ಚಾಪೆ ಹಾಕೋರಾಗಿರಲಿ, ಹಾಡು ಹೇಳೋರಾಗಿರಲಿ, ದೇವರನ್ನ ಹೆಚ್ಚಿಸಿ ಮಹಿಮೆ ಪಡಿಸುವವರು, ಏನೋ ಒಂದು ಕಾರ್ಯ ಅವ್ರ ಮೂಲಕ ಅಡುಗೆ ಮಾಡೋರಾಗಿರಲಿ, ಅವ್ರ ಮೂಲಕ ಏನೋ ಒಂದು ಪ್ಲ್ಯಾನ್. ಒಂದು ಮನೆ ಕಟ್ಟಬೇಕಂದ್ರೆ ಅದಕ್ಕೆಲ್ಲನೂ ವಸ್ತುಗಳು ಬೇಕು. ಅದರಲ್ಲಿ ಯಾವುದೋ ಒಂದು ಡೋರ್ ಬೇಕಾಗಿದೆ, ಕಿಟಕಿ ಬೇಕು, ಅದರಲ್ಲಿ ಯಾವುದೋ ಒಂದು ಎಲ್ಲ ಸೇರಿದ್ರೇ ಒಂದು ಮನೆ. ಅದೇ ರೀತಿ ಸಭೆಯಲ್ಲಿ ಎಲ್ಲ ಸೇರಿದ್ರೇ ಒಂದು ಸಭೆ. ಅದರಲ್ಲಿ ಒಂದು ಕಿಟಕಿ ಇಲ್ಲದಂಗೆ ಇಟ್ಟರೆ ಅದ್ರ ಒಳಗಡೆ ಕಳ್ಳರು ಕೂಡ ಬರೋದಕ್ಕೆ, ಹುಳುಗಳು ಬರೋದಕ್ಕೆ ಅವಕಾಶ ಆಗುತ್ತೆ. ಅದರಿಂದ ಒಂದು ಡೋರ್ ಮೇಲೆ ಒಂದು ವಾಸ್ಕಾಲ್ ಅಂತ ಹೇಳ್ತಾರೆ. ಆ ವಾಸ್ಕಾಲಿಗೆ ಕೂಡ ಅದರಲ್ಲಿ ಒಂದು ಪಾರ್ಟಾಗಿ ಯಾರೋ ಒಬ್ಬರು ಆ ಚರ್ಚ್ ಕಟ್ಟಡಗಳಿಗೆ ಯಾವ ರೀತಿ ಆ ಸೆಂಟ್ರಲ್ಲಿ ಒಂದು ಎರಡು ಇಟ್ಟಿಗೆ ತೆಗೆದುಬಿಟ್ಟು ಹೋಲಿಸ್ತಾರೆ, ಯಾರು ಇಡೋದಿಲ್ಲ, ಎಲ್ಲ ಕಂಪ್ಲೀಟ್ ಮಾಡ್ತಾರೆ. ಆ ಒಂದು ಇಟ್ಟಿಗೆ ಆಗಿ ಕೂಡ ಒಬ್ಬರು ಒಂದು ಮೂಲೆಯಲ್ಲಿ ಒಂದು ಪಾರ್ಟಾಗಿ ದೇವರ ನಾಮ ಮಹಿಮೆ ಪಡೋದಕ್ಕೆ ಇರ್ತಾರೆ. ಈ ರೀತಿ ಇರ್ತಾರೆ. ಒಂದು ಉದಾಹರಣೆಗೆ ಹೇಳಿ ಪ್ರಾರ್ಥನೆ ಮಾಡೋಣ. 1 ರಾಜರು 19:2 ಈ ಕತೆ ಗೊತ್ತಿರೋದ್ರಿಂದ ಹಂಗೆ ಹೇಳ್ತೀನಿ. ಇಜ್ಬೇಳಳು ಬಂದ್ಬಿಟ್ಟು ಏಲಿಯನಿಗೆ ಹೇಳ್ತಾರೆ, ನೀನು ಯಾವ ರೀತಿ ನಮ್ಮ ಬಾಲನ ಸ್ವಾಮೀಜಿಗಳನ್ನು ವಿಗ್ರಹ ಮಾಡೋರನ್ನು ಕೊಂದಿಯೋ ಅದೇ ರೀತಿ ನಾಳೆ ಎಷ್ಟೊತ್ತಿಗೆ ನಿನ್ನ ಕೊಲ್ಲದೆ ಹೋದರೆ ನಮ್ಮ ದೇವರು ಇಷ್ಟ ಬಂದಾಗ ಮಾಡಲಿ ಅಂತ ಶಪಥ ತಗಂತಾಳೆ. ಈ ವಿಷಯ ಗೊತ್ತಾಗಿ ಎಲಿ ಎಲ್ಲೆಲ್ಲೋ ಓಡ್ತಾನೆ, ಬಚ್ಚಕಂತಾನೆ, ದೇವದೂತರು ಬರ್ತಾರೆ, ಊಟ ಎದ್ದೇಳ್ತಾರೆ, ಎಲ್ಲೆಲ್ಲೋ ಓಡಾಡ್ತಾರೆ. ಆದರೆ ಕಡೆಯಲ್ಲಿ ನೀವು 2 ರಾಜರು 9:33 ಓದಿದ್ರೆ, ಮಾಡಿ ಮೇಲೆಯಿಂದ ಅವಳನ್ನ ದಬ್ಬಲ್ಪಟ್ಟು ಕೆಳಗಡೆ ಬಿದ್ದು ನಾಯಿಗಳು ತಿಂದು ಅವಳ ತಲೆಬುರುಡೆಗಳು ಕೈಕಾಲುಗಳು ಬಿಟ್ಟು ಎಲ್ಲ ತಿಂದು ನಾಯಿಗಳು ಏನಿಲ್ದಂಗೆ ಮಾಡಿಬಿಡ್ತವೆ. ಎಲಿಯನಾದ್ರೂ ಎತ್ತಲ್ಪಡ್ತಾನೆ. ನಮಗೆ ವಿರೋಧವಾಗಿ, ನಮ್ಮ ಸೇವೆಗೆ ವಿರೋಧವಾಗಿ, ನಾವು ಮಾಡ್ತಿರೋ ಕಾರ್ಯಗಳಿಗೆ ವಿರೋಧವಾಗಿ, ನಮ್ಮ ಕುಟುಂಬಕ್ಕೆ ವಿರೋಧವಾಗಿ ಇನ್ನೇನು ಮರಣ ಬಂತು, ಇನ್ನೇನು ಆಗೋದಿಲ್ಲ, ಏನೋ ಒಂದು ವ್ಯಾಧಿ ಬಂತು, ಆ ಡಾಕ್ಟ್ರುಗಳಾಗೋದಿಲ್ಲ, ಇನ್ನೇನು ಸಾಲಗಾರರಾಯಿತು, ಸಾಲ ತಗೋಬಾರ್ದು, ಏನೋ ಅಪ್ಪಿತಪ್ಪಿ ಏನೋ ಮಕ್ಕಳಿಗೆ ಯಾವುದೋ ಒಂದು ಆಸ್ಪತ್ರೆಗೆ, ಮೆಡಿಕಲ್ಗೆ, ಏನೋ ಸ್ಕೂಲಿಗೆ ಅಂತ ತಗೊಳ್ದೆ ತೆಗೆದ್ರು ಕೂಡ ಇನ್ನೇನು ಮುಳುಗೋಗ್ತೀವಿ ಅಂದರೂ ಕೂಡ ಆ ಕ್ಷಣದಲ್ಲಿ ದೇವರು ಹಸ್ತ ಚಾಚಿ ಬಿಡುಗಡೆ ಮಾಡುವ ದೇವರಾಗಿದ್ದಾರೆ. ಅಷ್ಟು ದೊಡ್ಡ ದೇವರು. ಯೆಜೆಬೇಲಳು ರಾಣಿ ಚಾಲೆಂಜ್ ಮಾಡಿದವಳು ಸತ್ತೋದ್ಲು. ಯಾವ ರೀತಿ ಅಂದರೆ ನಾಯಿಗಳು ಬಂದು ತಿಂದು, ಆ ಪ್ರಾಫಸಿ ನೆರವೇರುತ್ತೆ, ತಿಂದು ಹಾಳಾಗಿ ಹೋಗ್ತಾಳೆ. ಆದರೆ ಏಲಿಯನನ್ನು ಪ್ರಾಣ ತೆಗಿತೇನೆ ಅಂತ ಹೇಳಿದವಳು ಓದಲೇ ಹೊರತು ಏಲಿಯನು ಎತ್ತಲ್ಪಟ್ಟನು. ಆ ರೀತಿ ಸೃಷ್ಟಿಕರ್ತನು ಅವರು. ಅವರ ಕೈಗೆ ಆಗದೇ ಇರುವುದು ಏನೇನಿಲ್ಲ. ಪ್ರಾರ್ಥನೆ ಮಾಡೋಣ. ಸುತಿಮದ್ದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಅಪ್ಪ, ನಾವು ಸಾಯುವುದಿಲ್ಲ. ಉದಾಹರಣೆಗೆ ಏಲಿಯನಾಗಿ ಯಾಕೋಬನಾಗಿ ನನ್ನ ಚಿತ್ತ ನೆರವೇರೋವರೆಗೂ ನಿನ್ನ ಬಿಡುವುದಿಲ್ಲ ಅಂತ ಹೇಳಿದ ಪ್ರಕಾರವಾಗಿ ಸಂಪೂರ್ಣವಾಗಿ ಯಾಕೋಬನ ಪ್ಲ್ಯಾನನ್ನು ನೆರವೇರಿಸಿದ್ರಿ. ಮಕ್ಕಳು ಮೊಮ್ಮಕ್ಕಳನ್ನೆಲ್ಲ ನೋಡಿ ಯಾಕೋಬ ಆಗಿದ್ದವರು ಇಸ್ರೇಲ್ ಆಗಿ ಮಾರ್ಪಡಿಸಿ ಇನ್ನೂ ಇಸ್ರೇಲ್ ದೇಶವಾಗಿ ಇಟ್ಟು ಅವರ ನೀನೇನು ಉದ್ದೇಶ ಇಟ್ಟಿದ್ಯೋ ದೇವದೂತರುಗಳು ಹತ್ತುತ್ತಾ ಇಳಿತಿರೋದನ್ನು ಅವರು ದರ್ಶನವಾಗಿ ನೋಡಿದ್ರು.
ಇಷ್ಟು ದೊಡ್ಡ ಕಾರ್ಯಗಳನ್ನು ಈಗಲೂ ಕೂಡ ಮಾಡಿ ನಡೆಸ್ತಾ ಇರುವ ದೇವರು, ನಾವು ಸಾಯುವುದಿಲ್ಲ. ನಿನ್ನ ಕಾರ್ಯಗಳನ್ನು ಕ್ರಿಯೆಗಳನ್ನು ಮಾಡಿ ಮುಗಿಸೋವರೆಗೂ ನಮಗೆ ಏನೇ ಶಿಕ್ಷೆಗಳು ಬಂದರೂ ಕೂಡ ಮರಣ ಬರದಾಗೆ ಆ ಸಂಪೂರ್ಣವಾಗಿ ನೆರವೇರುವವರೆಗೂ ನಮಗೆ ಆಯುಸ್ಸು ಕೊಟ್ಟು ನಿಮ್ಮ ಕೃಪೆಯಿಂದ ಆ ಸಂಪೂರ್ಣವಾಗಿ ನಿನ್ನ ಚಿತ್ತ ಮುಗಿಸೋದಕ್ಕೆ ನಮಗೆ ಕೃಪಾ ಬಲ ಕೊಟ್ಟು, ಸಮಸ್ಯೆಗಳು ಹೋರಾಟಗಳು ಬಂದರೂ ಕೂಡ ನಮ್ಮ ಜೊತೆಯಲ್ಲಿದ್ದು ತಂದೆ, ನಮ್ಮನ್ನು ಮುಟ್ಟಿದವರು, ನಿನ್ನ ಕಣ್ಣುಗುಡ್ಡೆಯನ್ನು ಮುಟ್ಟಿದವರು, ನಮ್ಮ ಪ್ರಾಣ ತೆಗಿತೀನಿ ಅನ್ನೋರು ನಾಯಿಗಳು ತಿಂದು ಹಾಳಾಗಿ ಹೋಯ್ತ ಹೊರತು ನಾವು ಎತ್ತಲ್ಪಟ್ಟು ಪರಲೋಕದಲ್ಲಿ ನಿತ್ಯ ನಿತ್ಯ ಕಾಲ ಇರುವಂಥವ್ರು. ಒಂದು ಸಮಯ ಈ ಆತ್ಮವನ್ನು ಬೇರ್ಪಡಿಸಿದ್ರು ಕೂಡ ಯೇಸುವೇ ಅದನ್ನು ಎತ್ತಲ್ಪಡುವವರು ತಂದೆ. ನಮಗೆ ಮರಣವಿಲ್ಲದ ಒಂದು ಜೀವನ ಪರಲೋಕದಲ್ಲಿ ಇಟ್ಟಿರಿದ್ದೀರ. ಅದೇ ನಮ್ಮ ಮರಣ ನಮ್ಮ ಪ್ರಾಣ ತೆಗೆದವರನ್ನ ತಂದೆ ಅಪ್ಪ ಅವ್ರ ಮನ ತಿರುಗಿದ್ರೆ ಸರಿ, ಇಲ್ಲದ್ರೆ ಪಾತಾಳಕ್ಕೆ ನರಕದಲ್ಲಿ ಯಾತನೆ ಪಡುವವರಾಗಿದ್ದೀರ. ನಮಗೆ ಮರಣವಿಲ್ಲ ಯೇಸಯ್ಯ. ಟೈಮ್ ಇಲ್ಲದೆ ಸಮಯವಿಲ್ಲದ ದೇವರು, ನೀವು ಟೈಮ್ ವರ್ಲ್ಡನ್ನು ಸೃಷ್ಟಿ ಮಾಡಿದ್ರಿ, ಸಮಯ ಇರುವ ಲೋಕವನ್ನು ಸೃಷ್ಟಿ ಮಾಡಿದ್ರಿ. ಆದರೆ ನಿಮಗೆ ಸಮಯವಿಲ್ಲ ಯೇಸುವೇ. ನಮಗೆ ಆತ್ಮಕ್ಕೆ ಆಯುಸ್ಸಿಲ್ಲ, ಅದು ಯಾವಾಗಲೂ ಪ್ರಾರಂಭ ಮುಗಿಂಪಿಲ್ಲ, ಅದು ಯಾವಾಗಲೂ ಪರಲೋಕದಲ್ಲಿ ನಿತ್ಯ ನಿತ್ಯ ಕಾಲ ಜೀವಿಸುವಂಥದ್ದಾಗಿದ್ದಕ್ಕೆ ಆ ರೀತಿಯಾಗಿ ತಮ್ಮನ್ನೇ ನಮ್ಮ ನಿನ್ನ ಚಿತ್ತ ನೆರವೇರುವಂತೆ ನಮಗೆ ಮರಣ ಇಲ್ಲದ ಒಂದು ಆಶೀರ್ವಾದವನ್ನು ಕೊಟ್ಟು ನಮ್ಮನ್ನು ಆರಿಸಿಕೊಂಡದಕ್ಕಾಗಿ ಸ್ತೋತ್ರ. ನರಕಕ್ಕೆ ಹೋಗೋದಾಗಿ ನಮ್ಮನ್ನು ತಪ್ಪಿಸೋದಕ್ಕಾಗಿ ಸ್ತೋತ್ರ. ಹೋಗ್ತಿರೋರನ್ನ ಬಿಡುಗಡೆ ಮಾಡೋದಕ್ಕೆ ನಮ್ಮನ್ನು ಆರಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್.